ಆಗಸ್ಟ್ ಎಂಟರಂದು ಚಿಕ್ಕಮಗಳೂರು ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಪ್ರತಿನಿಧಿ ಸಮಾವೇಶ ನಡೆಯಿತು. ಈ ಸಮಾವೇಶದಲ್ಲಿ ಜಿಲ್ಲೆಯಲ್ಲಿ ಮುಂದಿನ ಮೂರು ವರ್ಷಗಳಲ್ಲಿ ಹಲವಾರು ಸಮಸ್ಯೆಗಳನ್ನು ಮುಂದಿಟ್ಟುಕೊಂಡು ಹೋರಾಟವನ್ನು ರೂಪಿಸುವುದಾಗಿ ಸುದೀರ್ಘವಾಗಿ ಚರ್ಚೆ ಮಾಡಿ ನಿರ್ಣಯವನ್ನು ಕೈಗೊಳ್ಳಲಾಯಿತು ಎಂದು ಸಿಪಿಐ ಜಿಲ್ಲಾ ಕಾರ್ಯದರ್ಶಿ ರಘು ತಿಳಿಸಿದರು.
ಈಗಾಗಲೇ ನಮ್ಮ ಪಕ್ಷದ ಪದಾಧಿಕಾರಿ ಪಟ್ಟಿಯನ್ನು ತಂದು ಕೊಟ್ಟಿದ್ದು, ತಾವು ಪ್ರಕಟಣೆ ಮಾಡಿದ್ರಿ, ನಿಮಗೆ ಧನ್ಯವಾದಗಳನ್ನ ಹೇಳೋದ್ರ ಮುಖಾಂತರ. ಈಗಾಗಲೇ ಭಾರತ ಕಮ್ಯುನಿಸ್ಟ್ ಪಕ್ಷದ ಜಿಮ್ಮ ಜಿಲ್ಲಾ ಸಮ್ಮೇಳನ ಏಳು ಮತ್ತು ಎಂಟು ಈ ಎರಡು ದಿನಗಳ ಕಾಲ ಚಿಕ್ಕಮಗಳೂರು ನಗರದಲ್ಲಿ ನಡೆಯಿತು. ಆ ಬಹಿರಂಗ ಸಭೆಯಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿದ್ರಿ. ಭಾಳ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ, ನಮ್ಮದು ಮೂರು ವರ್ಷಕ್ಕೊಮ್ಮೆ ಭಾರತ ಕಮ್ಯುನಿಸ್ಟ್ ಪಕ್ಷದ ಜಿಲ್ಲಾ ಸಮ್ಮೇಳನಗಳು ಮತ್ತು ಶಾಖೆ ಸಮ್ಮೇಳನಗಳು, ತಾಲೂಕು ಸಮ್ಮೇಳನಗಳು, ರಾಜ್ಯ ಸಮ್ಮೇಳನ ಮತ್ತು ರಾಷ್ಟ್ರ ಸಮ್ಮೇಳನಗಳು ನಡೀತಕ್ಕಂಥ ಪದ್ಧತಿ. ಅದಕ್ಕೆ ಪೂರಕವಾಗಿ ಈಗ ಮುಂದಿನ ಇಪ್ಪತ್ತೊಂಬ ಮೂವತ್ತು, ಮೂವತ್ತೊಂದು, ಒಂದು ಈ ಮೂರು ದಿನ ರಾಜ್ಯ ಸಮ್ಮೇಳನ ನಡೆಯುವ ಹಿನ್ನೆಲೆಯಲ್ಲಿ ಏಳು ಎಂಟು ಚಿಕ್ಕಮಗಳೂರಿನಲ್ಲಿ ಸಮ್ಮೇಳನವನ್ನು ನಡೆಸಿದ್ವಿ. ಎಂಟನೇ ತಾರೀಕು ಪ್ರತಿನಿಧಿ ಸಮಾವೇಶ ಅಂಬೇಡ್ಕರ್ ಭವನದಲ್ಲಿ ನಡೆದಿರುತ್ತೆ. ಅಲ್ಲಿ ಕೆಲವು ನಿರ್ಣಯಗಳನ್ನ ತಗೊಂಡಿದ್ದೀವಿ ನಾವು. ಏನು ನಿರ್ಣಯ ಅಂತಂದರೆ, ಈ ಜಿಲ್ಲೆಯಲ್ಲಿರ್ತಕ್ಕಂಥ ಹಲವಾರು ಸಮಸ್ಯೆಗಳು ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು. ನಾವು ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂಡ್ಬಂದಿದ್ವಿ. ಈ ಜಿಲ್ಲೆಯಲ್ಲಿರ್ತಕ್ಕಂಥ ನಿವೇಶನ ರಹಿತರು ಭಾಳ ಗಂಭೀರವಾಗಿರ್ತಕ್ಕಂಥ ಇಶ್ಯೂ ಅದು. ಬೇಕೋ ಬೇಡವೋ ಇವತ್ತು ಎಲ್ಲೂ ಕೂಡ ನಿವೇಶನ ಇರ್ತಕ್ಕಂಥ ಎಲ್ಲ ಜಾಗಕ್ಕೂ ಒತ್ತುವರಿಯಾಗಿದ್ದಾವೆ. ನಿವೇಶನ ಸರ್ಕಾರ ಕೊಡಿ ಅಂತ ಹಲವಾರು ಬಾರಿ ಕೂಡ ಒತ್ತಾಯ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗ ಕೆಲವು ಮನೆಗಳಲ್ಲಿ ಹಿಂದೆ ಭಾಳ ಈಗ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಒಂದೇ ಒಂದು ಕುಟುಂಬ ಇದ್ದಂಥ ಕುಟುಂಬಗಳು ಇವತ್ತು ಒಂದೊಂದು ಮನೇಲಿ ಮೂರು ಮೂರು ನಾಲ್ಕು ಕುಟುಂಬಗಳಾಗಿದ್ದಾವೆ. ಅವ್ರಿಗೆ ವಾಸ ಮಾಡಲಿಕ್ಕೆ ಸ್ಥಳ ಇಲ್ಲತಕ್ಕಂಥದ್ದು ಕಮ್ಯುನಿಸ್ಟ್ ಪಕ್ಷ ಭಾಳ ಗಂಭೀರವಾಗಿ ಚಿಂತನೆ ಮಾಡಿ ಅವರೆಲ್ಲರೂ ಕೂಡ ಇವತ್ತು ನಿವೇಶನ ಮತ್ತು ಮನೆಯನ್ನು ಕಟ್ಕೊಡ್ಬೇಕು ಅನ್ನೋ ಒತ್ತಾಯ ಮಾಡೋದ್ರ ಮುಖಾಂತರ ಇವತ್ತು ಪ್ರಾರಂಭ ಮಾಡಿದ್ದೆ. ಎಮ್ ಎಲ್ ಎಗಳು ಮೂಡಿಗೆರೆ ಕ್ಷೇತ್ರದ ಕುಮಾರಸ್ವಾಮಿ ಅವರು ಒಂದು ಸಭೆಯನ್ನು ಕರೆದಿದ್ದು ನಾನು ಪತ್ರಿಕೆಯಲ್ಲಿ ಓದಿದೆ. ಏನಪ್ಪ ಅಂದರೆ ನಿವೇಶನ ರೈತರು ಅಂತ, ನಿವೇಶನ ರೈತರಿಗೆ ನಿವೇಶನ ಕೊಡಿಸ್ಬೇಕು, ಬನ್ನಿ ಎಲ್ಲ ಹೋರಾಟ ಮಾಡೋಣ ಅಂತಕ್ಕಂಥ ಒಂದು ಸಭೆಯನ್ನು ಕರೆದಿದ್ರು. ನನಗೆ ಅನಿಸುತ್ತೆ ಅವರು ಶಾಸಕರಾಗಿದ್ದಾಗ ನಾವು ಹಲವಾರು ಹೋರಾಟಗಳು ಮಾಡಿದ್ದೀವಿ ನಮ್ಮ ಪಕ್ಷದಿಂದ, ಅವರಿಗೆ ಗೆರವು ಹಾಕಿದ್ದು. ಅವರು ಶಾಸಕರಾಗಿದ್ದಾಗ ಅವ್ರು ಪ್ರಶ್ನೆ ಮಾಡಬೇಕಿತ್ತು, ಜ ಇಲ್ಲಿ ಜಿಲ್ಲಾಡಳಿತಕ್ಕಾಗಲಿ ಅಥವಾ ವಿಧಾನಸೌಧದಲ್ಲಿ ಮಾತನಾಡೋಕ್ಕೆ ಶಕ್ತಿ ಇತ್ತು. ಅವ್ರು ಎಲ್ಲೂ ಮಾತನಾಡದೆ ಇವತ್ತು ಮೂಡಿಗೆರೆ ಕರೆದಿ ನಿವೇಶನ ರೈತರ ಪರವಾಗಿ ಹೋರಾಟ ಮಾಡಬೇಕು ಅಂತಕ್ಕಂಥ ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಅವರೇ ಹೇಳ್ಬೇಕಾಗಿದೆ. ನಾವಿವತ್ತೊಂದು ಕರೆ ಕೊಡ್ತಾ ಇದೀವಿ ಅವರಿಗೆ. ನಾವು ಸತತವಾಗಿ ಹಲವಾರು ವರ್ಷಗಳಿಂದ ನಮ್ಮ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ನಿವೇಶನ ರೈತರು ಹೋರಾಟ ಮಾಡ್ತಾ ಇದೀವಿ. ಸಾಧ್ಯವಾದರೆ ನಮ್ಮ ಹೋರಾಟದ ಅವರು ಬಂದು ನಮಗೆ ಬೆಂಬಲ ಕೊಟ್ಟು ಭಾಗವಹಿಸಲಿ ಅನ್ನೋದು ಈ ಸಂದರ್ಭದಲ್ಲಿ ಅವರಿಗೆ ಹೇಳಲಿಕ್ಕೆ ಬಯಸ್ತೀನಿ.
ರೈತರು ಬೆಳೆದ ಬೆಳೆಯನ್ನ ಕಾಡು ಪ್ರಾಣಿಗಳು ಹಾನಿ ಮಾಡುತ್ತಿದ್ದು, ಬೆಳೆದ ಬೆಳೆ ಕೈಗೆ ಸಿಗದಂತಾಗಿದ್ದು, ಜೊತೆಗೆ ರಸಗೊಬ್ಬರಗಳ ಬೆಲೆಯು ಗಗನಕ್ಕೇರಿದ್ದು, ಸರಿಯಾದ ಸಮಯಕ್ಕೆ ರಸಗೊಬ್ಬರ ಸಿಗದೆ ರೈತರು ಗೊಬ್ಬರದ ಅಂಗಡಿಯ ಮುಂದೆ ರಾತ್ರಿಯೆಲ್ಲ ಮಲಗಿದರು ರಸಗೊಬ್ಬರ ಸಿಗದೆ ಪರದಾಡುತ್ತಿದ್ದಾರೆ. ಆದ್ದರಿಂದ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ರೈತರಿಗೆ ಸಬ್ಸಿಡಿ ತರಹದಲ್ಲಿ ಸರಳವಾಗಿ ರಸಗೊಬ್ಬರ ಸಿಗುವಂತೆ ಕೂಡಲೇ ಕ್ರಮವಹಿಸಬೇಕು ಎಂದು ಸುದ್ದಿಗೋಷ್ಠಿಯಲ್ಲಿ ಒತ್ತಾಯಿಸಿದ್ದಾರೆ.
ಜಿಲ್ಲೆಯಲ್ಲಿ ರೈತರ ಸಮಸ್ಯೆ ಬಹಳಷ್ಟು ಸಮಸ್ಯೆ ಕಾಡ್ತಾ ಇದೆ. ನಮ್ಮ ಪಕ್ಷ ಇದನ್ನು ಕೂಡ ಬಹಳ ಗಂಭೀರವಾಗಿ ಗುರುತು ಮಾಡಿದೆ.
ಈ ಕೆಲವು ಕಡೆ ನೋಡಿ, ನಾವು ಮಾಧ್ಯಮಗಳಲ್ಲಿ ನೋಡಿದ್ದೀವಿ, ರೈತರು ಇವತ್ತು ಬೆಳೆದಿರ್ತಕ್ಕಂಥ ಬೆಳೆಗೆ ಸರಿಯಾದ ಬೆ- ಬೆಲೆ ಇಲ್ಲದೆ ಪ್ರಾಣಿಗಳು ಹಾನಿ ಮಾಡ್ತಾ ಇದ್ದಾವೆ. ಅದ್ರ ಜೊತೆಯಲ್ಲಿ ಇವತ್ತು ರೈತರು ಗೊಬ್ಬರ ಬೇಕಂತಂದ್ರೆ ರಾತ್ರಿ ಹೋಗಿ ನೈಟಲ್ಲಿ ಮಲಗಿ ಬೆಳೆ ಗೊಬ್ಬರ ಹಾಯಿಸ್ಕೊಂಡಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆ ನೇರವಾಗಿ ಹೊಣೆ ಹೊಣೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ. ಇದನ್ನ ಎಚ್ಚೆತ್ಕೊಬೇಕು ಇದು. ಯಾಕಂದರೆ ಜನಸಾಮಾನ್ಯ ರೈತರು ಇವತ್ತು ಏನಾದ್ರು ಬೆಳೆ ಬಿತ್ತಿಲ್ಲ ಅಂತಂದ್ರೆ ಇವತ್ತು ಏನು ಬದುಕಲಿಕ್ಕೆ ಸಾಧ್ಯವಾಗಲ್ಲ, ಯಾರು ಕೂಡ ಬದುಕಕ್ಕಾಗಲ್ಲ. ಆ ದಿಸೆಯಲ್ಲಿ ಅವರಿಗೆ ಸಬ್ಸಿಡಿ ದರದಲ್ಲಿ ಸಬ್ಸಿಡಿ ದರದಲ್ಲಿ ಇವತ್ತು ಅವರಿಗೆ ಗೊಬ್ಬರವನ್ನು ವಿತರಣೆ ಮಾಡಬೇಕು ಅನ್ನೋದು ನಮ್ಮ ಪಕ್ಷದ ಒತ್ತಾಯವಾಗಿರುತ್ತೆ. ಹಾಗಾಗಿ ಇವಿಷ್ಟನ್ನು ಇವಿಷ್ಟನ್ನು ನಾವು ಈ ಮುಂತ ಬರ್ತಕ್ಕಂಥ ಈಗ ನಮ್ಮ ರಾಜ್ಯ ಸಮ್ಮೇಳನದಲ್ಲಿ ಭಾಗವಹಿಸ್ತೀವಿ. ಅದು ಭಾ- ಭಾಗವಹಿಸಿ ಅದರ ನಿರ್ಣಯಗಳನ್ನ ಅಂಗೀಕಾರ ಮಾಡಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬಂದು ಇವಿಷ್ಟು ಕಾರ್ಯಕ್ರಮಕ್ಕೆ ಚಳುವಳಿ ರೂಪಿಸಲಿಕ್ಕೆ ನಮ್ಮ ಪಕ್ಷ ಈಗಾಗಲೇ ತಯಾರಿ ನಡೆಸ್ಕೊಂಡಿದ್ವಿ. ಮುಂದಿನ ದಿನಗಳಲ್ಲಿ ಅದನ್ನು ಆ, ನಾವು ತೀರ್ಮಾನ ಮಾಡಿ ತಮ್ಗೆ ತಿಳಿಸ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ರೇಣುಕಾರಾಧ್ಯ, ವಸಂತ್ ಕುಮಾರ್, ರಮೇಶ್ ಕುಮಾರ್ ಉಪಸ್ಥಿತರಿದ್ದರು.